ಈ ನಡುವೆ ಯಾಕೋ ನನ್ನ ಗಂಡ ಜಗದೀಶ್ ನನ್ನ ಮಾತೇ ಕೇಳ್ತಾ ಇಲ್ಲ. ಹೀಗಿರುವಾಗ ನಾನು ಏನಂತ ವಿಚಾರ ಮಾಡಬೇಕು ಅಂತ ತಿಳಿತಾನೇ ಇಲ್ಲ. ತಂದೆ ಹಾಗೂ ತಂಗಿಯ ಚಿಂತೆಯಲ್ಲಿ ನಿನ್ನೆ ಊರಿಗೆ ಹೋದರು ಇಷ್ಟೊತ್ತಾದ್ರೂ ಮರಳಿ ಬಂದೇ ಇಲ್ಲ. ಇಂಥದ್ರಲ್ಲಿ ಪ್ರತಾಪಿ ನನ್ನ ಹೃದಯ ಗೂಡಿನಲ್ಲಿ ಮನೆ ಮಾಡಿಕೊಂಡು ಪುಟ್ಟ ಹಕ್ಕಿಯಂತೆ ಜೋಪಾನ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ ಅವರನ್ನು. ಗಂಡನಿಲ್ಲದಾಗ ಈ ರತಿಗೆ ಸುಖವನ್ನು ಕೊಡ್ಬೇಕಂತ ಈ ಹಾಳಾದ ಗಂಡಸಿಗೆ ಯಾಕೆ ಬುದ್ಧಿ ಬರ್ತಾ ಇಲ್ಲ ನನಗಂತೂ ಗೊತ್ತಾಗ್ತಾನೆ ಇಲ್ಲ. ಇವರನ್ನು ನಂಬೋದು ನಮ್ಮದೇ ತಪ್ಪು ಅಥವಾ ಪ್ರೀತಿಸಿದ ಹುಡುಗಿ ಕಾಯಿಸೋದೇ ಇವರ ಹುಟ್ಟುಗಳನ್ನು ನನಗೊಂದು ಅರ್ಥ ಆಗ್ತಾ ಇಲ್ಲ.
ಹಾ ಜಗದೀಶ, ಜಗದೀಶ. ಹಾ, I am so sorry. Jagadish ಮನೆಯಲ್ಲಿ ಇಲ್ಲವೇ?
ಇಲ್ಲ, ಅವರು ಬೇರೆ ಊರಿಗೆ ಹೋಗಿದ್ದಾರೆ, ನಿನ್ನೆ ಹೋಗಿದ್ದಾರೆ, ಯಾವತ್ತು ಬರ್ತಾರಂತ ಈ ನಡುವೆ ಹೇಳೋದಕ್ಕೂ ಆಗ್ತಾ ಇಲ್ಲ. ಆ ನೋಡಿ, ಬನ್ನಿ ಕುಳಿತುಕೊಳ್ಳಿ.
ಹಾ, ಇರ್ಲಿ ಬಿಡಮ್ಮ, ಇದು ನನ್ನ ಮನೆ ತಾನೇ.
ಆ ಅಲ್ಲವಂತವ್ರು ಯಾರು? ಹೋಗ್ಲಿ, ಜಗದೀಶ್ ನಮ್ಮವರು ಅಂತ ಹೇಳಿದ್ರಲ್ಲ, ಅವರು ನಿಮಗೇನಾಗ್ಬೇಕು?
ಒಂದು ರೀತಿಯಲ್ಲಿ ಸಂಬಂಧಿಕನೇ, ಅರ್ಥ ಸಂಬಂಧಿಕನೇ ಅಂದುಕೊಳ್ಳಿ.
ನೋಡಿ, ನೀವು ಬಂದಿದ್ದು ಒಂದ್ ರೀತಿಯಲ್ಲಿ ಒಳ್ಳೇದೇ ಆಯ್ತು. ನೀವು ಬಂದಿದ್ದಕ್ಕೂ ಸುಖ ಸಂಘವನ್ನು ಬಯಸೋದಾದ್ರೆ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ ಅನಿಸ್ತಾ ಇದೆ ಅಷ್ಟೇ.
ಅಂದರೆ ನಿಮ್ಮ ಮಾತಿನ ಅರ್ಥ?
ನನ್ನ ಮಾತಿನ ಅರ್ಥ ಇಷ್ಟೇ, ಗಂಡನಿಂದ ಸುಖವನ್ನು ಬಯಸದ ಈ ಹೆಣ್ಣು ಪರಪುರುಷನ ಸಂಘ ಸುಖವನ್ನು ಕೇಳ್ತಾ ಇದ್ದಾಳಂದ್ರೆ ಇದರಲ್ಲಿ ಅರ್ಥ ಇದೆ ಅಂತ ತಾನೇ ನನ್ನ ಮಾತು ಹೇಳ್ತಾ ಇರೋದು. ಆ ನೋಡಿ, ದಯವಿಟ್ಟು ನಿಮ್ಮ ಹೆಸರು ಏನು ಅಂತ ಗೊತ್ತಾಗ್ಲಿಲ್ಲ.
ಹಾ, ನನ್ನ ಹೆಸರು ಜಗನ್ನಾಥ ಅಂತ.
ಆ ನೋಡಿ ಜಗನ್ನಾಥ್, ಇಲ್ಲಿವರೆಗೂ ನಾನು ಗಂಡನ ಸುಖವನ್ನು ನಿರೀಕ್ಷೆಯಲ್ಲಿದ್ದವಳು. ಗಂಡನಿಂದ ವಿರಹ ವೇದನೆ ಅನುಭವಿಸದೆ ನಾನು ವೇದನೆ ಪಡ್ತಾ ಇದ್ದೇನೆ. ಹೀಗಿರುವಾಗ ನೀವು ಹೇಗೋ ಈ ಮನೆಗೆ ಬಂದಿದ್ದೀರಾ, ನಿಮ್ಮಿಂದ ನಾನು ಅವರನ್ನು ಬಯಸಬೇಕು ಅಂತ ವಿಚಾರ ಮಾಡ್ತಾ ಇದ್ದೇನೆ. ಬಟ್ ನನ್ನ ಹೆಸರಂತೂ ನೀವು ಕೇಳಿಲ್ಲ. ನನ್ನ ಹೆಸರು ಮಿಸ್ಸಸ್ ಗೊತ್ತಾಯ್ತಲ್ಲ?
ಹಾ, ಮಿಸ್ಟರ್ ಜಾನಕಿಯವರೇ, ನಿಮ್ ಒಂದು ಸೆಕೆಂಡ್ ಕೂಡ ಒಂದು ನಿಮಿಷ ಇರಬೇಕು ನನಗೆ ಇಷ್ಟವಲ್ಲ. ನಿಮಗೂ ನಿಮ್ಮ ಕಾಪಿಗೆ ಗುಡ್ ಬೈ, ನಾನು ಬರುತ್ತೇನೆ.
ನಿಂತ್ಕೊಳ್ಳಿ. ಅವರು ಬಂದ್ರೆ ನೀವು ಯಾವ ಕೆಲಸಕ್ಕೆ ಬಂದಿದ್ದೀರ ಅಂತ ಹೇಳಬೇಕು ಹೇಳಿ.
ಹಾ, ಜಗನ್ನಾಥ ಬಂದಿದ್ರು ಅಂತ ಹೇಳಿ.
ಯಾವ ಜಗನ್ನಾಥ ಅಂತ ಕೇಳಿದ್ರೆ?
ಹಾ, ನಿಮ್ಮ ತಂಗಿ ಸುಮಿತ್ರಾಳನ್ನು ಮದುವೆಯಾಗುವ ವರಮಾಶ ಅಂತ ಹೇಳಿ.
ಹಾ, ಸ್ವಲ್ಪ ನಿಂತ್ಕೊಳ್ಳಿ. ಓಹೋ, ಆ ಸುಮಿತ್ರಳ ಪ್ರಿಯತಮನ ಇವನು. ಏನೇ ಸುಮಿತ್ರ, ನನ್ನನ್ನು ಸೌಕಲಾಡಿ ಅಂತ ಕಳಿಸಿ ಮಾತಾಡದೆ ಇಲ್ಲ. ಈ ನಿನ್ನ ಪ್ರಿಯತಮನನ್ನು ನನ್ನ ಬಲೆಯಲ್ಲಿ ಹಾಕಿಕೊಂಡು ಈ ಗಂಡನ ಹಕ್ಕಿಯನ್ನು ನನ್ನ ಪಂಜರದಲ್ಲಿ ಕುಳ್ಳಿಸಿಕೊಂಡು ನಿನಗೆ ತಕ್ಕ ಪಾಠವನ್ನು ಕಲಿಸ್ತಾ ಹೋದ್ರೆ ಈ ನನ್ನ ಅಗ್ನಿ ಜ್ವಾಲಾಮುಖವಾಗಿ ಸಂಭವಿಸುವ ಸಾಧ್ಯತೆ ಅಂತ ಅನಿಸ್ತಾ ಇದೆ. ನೋಡಿ, ನಮ್ಮಿಬ್ಬರಲ್ಲಿ ಒಂದು ವಿಚಾರ. ದಯವಿಟ್ಟು ನೀವು ಹೇಗೋ ನಮ್ಮ ಮನೆಗೆ ಬಂದಿದ್ದೀರಾ, ನನ್ನ ಮನಸ್ಸಿನ ವಿಚಾರವನ್ನು ತಿಳಿದುಕೊಂಡು ನೀವು ಅದಕ್ಕೆ ಸ್ಪರ್ಶಿಸಿದರೆ ನಿಮಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಬನ್ನಿ, ನಮ್ಮ ಮನೆಯಲ್ಲಿ ಒಂದು ಕಪ್ ಕಾಫಿ ಕುಡ್ಕೊಂಡೇ ಹೋಗುವಿರಂತೆ.
ಅಗ್ನಿ ಸಾಕ್ಷಿಯಾಗಿ ಗುರು ಹಿರಿಯರ ಸಮ್ಮುಖದಲ್ಲಿ ಸಪ್ತಪದಿ ತುಳಿದು ಹೆತ್ತವರ ಸಾಕ್ಷಿಯಾಗಿ ಕೈ ಹಿಡಿದು ಕಾಪಾಡುವೆನೆಂದು ಪತಿಗೆ ವಂಚಿಸಿ ಪತಿ ಇಲ್ಲದ ಸಮಯದಲ್ಲಿ ಪತಿ ಪತ್ನಿಯರ ಸಂಬಂಧಕ್ಕೆ ಕೊಡಲಿ ಪೆಟ್ಟು ಕೊಟ್ಟು ಅವರ ಹದಿಮುಡಿ ಕರ್ಮವನ್ನು ಕಡಿದು ಹಾಕುವ ನಿಮ್ಮಂಥವರ ಮನೆ ಕಾಫಿ ಕುಡಿಯುವುದೆಂದರೆ ನನ್ನ ನಿಜ ಜಾನಕಿ.
ನೋಡಿ, ಎಣ್ಣೆ ಬಂದಾಗ ವಯಸ್ಸಿಗೆ ಬಂದಿರೋ ಗಂಡು ಕಣ್ಣು ಮುಚ್ಕೊಂಡ್ರೆ ತರವಲ್ಲ. ತಾನಾಗಿ ಬಯಸಿ ಬಂದಿರೋ ಹೆಣ್ಣನ್ನು ತಿರಸ್ಕರಿಸೋದು ನಿಮ್ಮಂತ ಯುವಕರಿಗೆ ತರವೇ ಅಲ್ಲ.
ಗಂಡನಿಲ್ಲದ ಕನ್ನಡದ ಕಣ್ಣು ಮುಚ್ಚಾಲೆ ಆಡೋದು ಸ್ಥಿರವಲ್ಲ. ತಾಯಿ ಕಟ್ಟಿದ ಗಂಡ ಜಗತ್ತಿನಲ್ಲಿ ಬದುಕುಳಿದು ಒಂದು ವರ್ಷವಲ್ಲ ಹತ್ತು ವರ್ಷವಾದರೂ ನಿನ್ನಿಂದ ದೂರವಿರಲಿ. ಅವನಿಗಾಗಿ ಕಾದು ಕೂತು ಅವನ ಜೊತೆ ಬಾಳುವಳೇ ನಿಜವಾದ ಹೆಣ್ಣು. ಅವಳೇ ಸಾಕ್ಷಾತ್ ಆರ್ಯ ನಾರಿ. ನೀನು ನಾರಿಯಲ್ಲ, ನಾರಿಯ ರೂಪದಲ್ಲಿರುವ ಹೆಮ್ಮಾರಿ ನೀನು.
ನೋಡಿ, ನೀವು ಹೆಮ್ಮಾರಿ ಅಂತಾದ್ರೂ ಅನ್ನಿ, ಹೆಬ್ಬುಳಿನಂತಾದ್ರೂ ಅನ್ನಿ, ನನಗೇನೂ ಬೇಜಾರಿಲ್ಲ. ಆದ್ರೆ ಒಂದೇ ಒಂದ್ಸಲ ಈ ನಿಮ್ಮ ಸಂಘ ಸುಖವಾದ ಸಹವಾಸವನ್ನು ನನಗೆ ನೀಡಿದ್ರೆ ಅಷ್ಟೇ ಸಾಕು, ಈ ಜನ್ಮ ಪಾವನವಾಯಿತು ಅಂತ ಬಯಸ್ಕೊಂತೀನಿ. ಒಂದೇ ಒಂದ್ಸಲ
ಥೂ, ಕಾಮಿಕಿ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನಂದು ಶರಣರು ಚಂದ ಕೇಳಿರಲಿಲ್ಲ. ನಿನಗೆ ನಾನೊಬ್ಬ, ಇನ್ನೊಬ್ಬ, ಮತ್ತೊಬ್ಬ. ಹೆತ್ತ ಮಗನ ಜೊತೆ ಅನೈತಿಕ ಸಂಬಂಧ ಹೊಂದದ ಹೆಸರ ಹೆಣ್ಣ ನೀನು. ಈ ಕೆಲಸಕ್ಕೆ ಬೇರೆ ಯಾರನ್ನಾದರೂ ನೋಡಿಕೊ, ನಿನ್ನ ಅವಶ್ಯಕತೆ ನನಗಿಲ್ಲ.
ಅಂದ್ರೆ ನಿಮ್ಮ ಮಾತಿನ ಅರ್ಥ,
ಈ ಕೆಲಸಕ್ಕೆ ಬೇರೆ ಯಾರನ್ನಾದರೂ ನೋಡಿಕೊ.
ನಿನ್ನಂತ ಸಣ್ಣ ಗಂಡಿನ ಮುಂದೆ ನನ್ನ ಆಸೆಯನ್ನು ಹೇಳ್ಕೊಂಡಿಲ್ಲ, ಅದು ನಾನು ಮಾಡಿದ ದೊಡ್ಡ ತಪ್ಪು. ಇದುವರೆಗೂ ನಾನು ಮಾತಾಡಿದ್ದು ಹಂದಿಯ ಮುಂದೆ ಗಂಧ ಲೇಪನ ಮಾಡುವಂತಾಯ್ತು ಅಷ್ಟೇ.
ಗಂಡನ ಸ್ಥಾನಮಾನ ನಿನ್ನಂತ ಅಂದಳಿಗೆ ಏನು ಗೊತ್ತಾಗಲ್ಲ. ಕತ್ತಿಗೇನು ಗೊತ್ತು ಕಸ್ತೂರಿ ವಾಸನೆ, ನಿನ್ನಂತ ಸೂಳಿಗೇನು ಗೊತ್ತು ಗರತಿಯ ಘನತೆ.
ಲುಕ್ ಮಿಸ್ಟರ್, ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಿ. ಹೆಚ್ಚಿಗೆ ಮಾತಾಡಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಸುಮ್ಮನೆ ಬಂದ ಸುಖ ಹೊರಟು ಹೋಗಿ.
ಹೋಗೋದಕ್ಕೆ ಬಂದಿದ್ದೇನೆ ಮಿಸ್ಟರ್ ಜಾನಕಿ ದೇವರೇ, ನಾನು ಇರೋದಕ್ಕೆ ಬಂದಿಲ್ಲ. ನಾನೇನಾದರೂ ನಿನ್ನ ಗಂಡನ ಸ್ಥಾನದಲ್ಲಿದ್ದಿದ್ದರೆ ನಿನ್ನನ್ನು ಕೊಲೆ ಮಾಡಿ ಜೈಲಿನಲ್ಲಿ ಸೆರೆಮನೆ ಅನ್ನ ತಿನ್ನುತ್ತಿದ್ದೆ.
ಏಯ್ ದುರಾತ್ಮ, ಯಾರಿಗೆ ಬಿಟ್ಟಿದ್ದೀನಿ ಈ ಕಾಮದೂಟ? ಗಂಡ ಹೆಂಡತಿ ಸಮ ಸಂಗಮವೇ ಈ ಜಗತ್ತಿಗೆ ಒಂದು ಸುಂದರವಾದ ನೋಟ. ಇದೇ ರೀತಿ ನೀನು ಹೇಳ್ತಾ ಹೋದ್ರೆ ನಿಮ್ಮಂತವರಿಗೆ ತಕ್ಕವಾದ ಹೇಳ್ತೇನೆ ಈ ಹೆಣ್ಣು ಒಂದು ಪಾಠ.
ಅದೇ ಜಗದೇಶನ ಇರುವುದು ನಾಮಕ ನೋಟ ನಿಮ್ಮಂತವರಿಂದ ಕಲಿತುಕೊಳ್ಳಬೇಕಾಗಿಲ್ಲ ಉತ್ತಮ ಪಾಠ. ಹೆಣ್ಣು ಮಹಾಭಾರತದ ಕಣ್ಣು, ನವ ಮಾಸ ಹೊತ್ತು ಎತ್ತು ಸಾಕಿ ಸಲುವಿನ ಮಾತಾಯಿ ಹೆಣ್ಣು. ತಾಯಿಯ ಗರ್ಭದಿಂದ ಹೊರಗೆ ಬಂದು ನಮ್ಮ ನಿಮ್ಮೆಲ್ಲರ ವಿದ್ಯೆಗಳ ಪರಮ ಪೂಜೆ ಸರಸ್ವತಿ ಹೆಣ್ಣು. ಈ ಜಗತ್ತಿನಲ್ಲಿ ಸುಖ ಸೋಪಾನವನ್ನು ಏರಲು ಸುಖ ಸೋಪಾನವನ್ನು ಏರು ಹಚ್ಚಿದ ಮಹಾತಾಯಿ ಲಕ್ಷ್ಮಿ ಹೆಣ್ಣು. ಹೆಚ್ಚಿರು ನಿಮ್ಮಂತ ಕಾಮದ ದುಂಬಿಗೆ ಜನ್ಮ ಕೊಟ್ಟು ಎದೆಯಾಲ ಉಣಿಸಿ ಗಂಜಿ ಕುಡಿದರು. ಮಂದಿ ಗಂಜಿ ಮರ್ಯಾದೆಯಿಂದ ಬಾಳಿ ಎಂದು ಭಾರತಾಂಬೆ ಅಂತ ಮುತ್ತೈದೆಯ ಮಡಿಲಿಗೆ ಹಾಕಿ ಸತ್ತು ಹೋದಲ ನಮ್ಮ ನಿಮ್ಮೆಲ್ಲರ ತಾಯಿ ಹೆಣ್ಣು. ಸಿಸ್ಟರ್ ಜಾನಕಿ ದೇವರೇ, ಪರಮೇಶ್ವರ ಉರಿಗಣ್ಣಿನಂತಿರುವ ಹೆಣ್ಣಿನ ಹಣೆಯ ಸಿಂಧೂರ ಸಂಕೇತ ಗೊತ್ತಿರಬೇಕಲ್ಲ. ಅದನ್ನು ಮರೆತು ಫ್ಯಾಷನ್ ಎಂದು ತಿಳಿದಿರುವ ನಿಮ್ಮಂತ ವೈಮಾನ್ಯರಿಗೆ ಗಂಡು ಜಾತಿಯಿಂದ ಧಿಕ್ಕಾರದಲ್ಲಿ ಧಿಕ್ಕಾರ. ಕೊರಳಲ್ಲಿ ಕರಿಮಣಿ ಸರ ಎಂಬುದಿರುತ್ತ ಗೊತ್ತಿರಬೇಕಲ್ಲ. ಕರಿ ಎಂದರೇನು ಗೊತ್ತೇ? ಕರಿ ಎಂದರೆ ಆನೆ, ಮಣಿ ಎಂದರೆ ಸರ್ಪದ ತಲೆಯಲ್ಲಿ ಹೊಳೆಯುವ ಫಳಫಳ ಮುತ್ತು. ಆ ಆನೆಯ ಬಲ ಹೊಂದಿದ ಮುತ್ತಿನ ಸರವೇ ಮುತ್ತೈದೆಯ ಮಾಂಗಲ್ಯ. ಈ ಮಾಂಗಲ್ಯದತ್ತ ಕಣ್ಣೆರಿಸಿ ನೋಡಿದವರ ಎದೆ ಗುಂಡಿಗೆ ಸೀಳುವ ಬಲವಿರುತ್ತ ಸಿಸ್ಟರ್ ಜಾನಕಿ ದೇವರೇ. ಆದರೆ ನೀವು ಕಂಡವರ ಎದೆಗೆ ಸಾಕಿಸುವ ನೀವು ಇಸದ ಬಾಟಲಿಯಲ್ಲಿ ಜೇನುತುಪ್ಪ ಎಂದು ಹಣೆಪಟ್ಟಿ ಹಚ್ಚಿಕೊಂಡು ಮಾರಾಟಕ್ಕಿಂತ ಕಾಮಪಿಸಾಚಿ ಸೀಸೆ ಮತ್ತಿನ್ನೇನಿದೆ?
ಸಾಕು ನಿಲ್ಲಿಸು ನಿನ್ನ ದೊಡ್ಡ ಪುರಾಣವನ್ನು. ನೋಡು, ಇವತ್ತಿನಿಂದ ಮುಂದೆ ಅದು ಹೇಗೆ ನೀನು ಸುಮಿತ್ರಾ ಜೊತೆ ಜೀವನ ಸಾಗಿಸ್ತೀಯಾ ನೋಡ್ತೀನಿ. This is my challenge.
Master, ಹಾ, ಗುಡ್ ಬೈ, ಗುಡ್ ನೈಟ್.
ಹೋಗೋ ಹುಚ್ಚ ಹೋಗೋ. ಆ ನಿನ್ನ ಸುಮಿತ್ರ ಹಾಡೋ ಹಾಡು ಸ್ವರದಲ್ಲಿ ಇರೋದಿಲ್ಲ ಕಣೋ. ಇನ್ ಮುಂದೆ ನಾನು ಕಣ್ಣು ಹಾಕಿದ್ದೀನಿ ಅಂದ್ರೆ ಅವಳ ಹಾಡು ಅಪಸ್ವರದಲ್ಲೇ ಆಗ್ಬೇಕು ವಿನಃ ಸ್ವರವೆಂದೂ ಮುಟ್ಕೊಡ್ದು. ಬಾಟಿ ಅವಳ ಜೊತೆಗೆ ಅದೇನ್ ಮಾಡ್ತೀಯ ನಾನು ನೋಡ್ತೇನೆ. ಮಗನೇ.